ಸಮಯಸಾರ ಭಾಗ ಅರವತ್ತ ಒಂದು. ಸಮಯಸಾರ ಭಾಗ ಅರವತ್ತ ಒಂದು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಅರವತ್ತ ಒಂದನೇ ಭಾಗದಲ್ಲಿ ಕೇಳ್ತಾ ಇದ್ದೀರಿ. ಅರವತ್ತು ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ, ಅದನ್ನ ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನೂ ಗೊತ್ತಾಗೋದಿಲ್ಲ ನಿಮಗೆ. ನಿನ್ನೆ ಪ್ರಶ್ನೆ ನಡೀತಾ ಇತ್ತು, ಭಾಳ ಮಹತ್ವಪೂರ್ಣ, ಅದು ಸಮಯ ಆಯಿತು ಅಂತೇಳಿ ನೀವು ಹೋಗಿದ್ರಿ, ಆದರೆ ಅದನ್ನು ಹೇಳಲಿಕ್ಕಾಗಿಲ್ಲ. ಪ್ರಶ್ನೆ ಎಂಟುನೂರ ಇಪ್ಪತ್ತ ಏಳು, ಕರ್ಮವು ತನ್ನ ಕರ್ತೃವನ್ನು ಬಲವಂತವಾಗಿ ಕರೆಯುತ್ತದೆಯೇ? ಇದು ಈ ಪ್ರಶ್ನೆ ಸ್ವಲ್ಪ ಭಾಳ ಗಂಭೀರ. ಇನ್ನೊಂದು ಸಲ ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ನೀವು. ಈಗ ಕರ್ಮ ಇದೆ ಅಲ್ವಾ, ಕರ್ಮ ನಿಮಗೆ ಗೊತ್ತಿದೆ. ಅಂದರೆ ಎಂಟು ಪ್ರಕಾರದ ಕರ್ಮ ಇದೆ. ಅಂದರೆ ಜ್ಞಾನವಾಣಿ, ದರ್ಶನವಾಣಿ, ವೇದನೀಯ, ಮೋಹನೀಯ, ಆಯ್ ನಾಮಗೋತ್ರ ಅಂತ ಇದರಲ್ಲಿ ನಿಮ್ಗೆ ಗೊತ್ತಿದೆ, ಹಿಂದೆಲ್ಲ ವಿಷಯ ಮುಗಿದಿದೆ. ಹಾಂ, ಹಾಗಾದರೆ ಈ ಕರ್ಮ ಕರ್ಮವನ್ನು ಮಾಡುವವ ಯಾರು ಅಂದರೆ ಜೀವ ಅಲ್ವಾ? ಜೀವ ಅದನ್ನು ಸ್ವೀಕರಿಸ್ತಾನೆ ಅಂತ. ಹಾಂ, ಕರ್ತೃ ಅಂತಂದರೆ ಜೀವ ಇಲ್ಲಿ. ಈಗ ಪ್ರಶ್ನೆಯನ್ನು ಹಾಗಾದರೆ ಇನ್ನೊಂದು ಸಲ ಕೇಳ್ರಿ. ಪ್ರಶ್ನೆ ಎಂಟುನೂರ ಇಪ್ಪತ್ತ ಏಳು, ಕರ್ಮವು ತನ್ನ ಕರ್ತೃವನ್ನು ಬಲವಂತವಾಗಿ ಕರೆಯುತ್ತದೆಯೇ? ಇದು ಪ್ರಶ್ನೆ. ಪ್ರಶ್ನೆ ಕರೆ ಸರಿಯಾಗಿ ಅರ್ಥ ಆದರೆ ಮಾತ್ರ ಉತ್ತರ ಅರ್ಥ ಆಗ್ತದೆ, ಇಲ್ದಿರಲ್ಲ. ಈಗ ಇದರ ಉತ್ತರವನ್ನು ಕೇಳ್ರಿ. ಕರ್ಮವೇ ಅದರ ಕರ್ತೃವನ್ನು ತನ್ನ ಫಲದೊಡನೆ ಬಲವಂತವಾಗಿ ಕೂಡಿಸುವುದಿಲ್ಲ. ಅಂದರೆ ನೀನು ನನ್ನ ಫಲ ಎಂದು ಹೇಳುವುದಿಲ್ಲ. ಫಲದ ಅಪೇಕ್ಷೆಯುಳ್ಳವನೇ ಕರ್ಮವನ್ನು ಮಾಡುತ್ತಾ ಕರ್ಮದ ಫಲವನ್ನು ಪಡೆಯುತ್ತಾನೆ. ಗೊತ್ತಾಯ್ತಪ್ಪ ಉತ್ತರ? ಬಹಳ ಸುಂದರ ಇದೆ ಇದು ಉತ್ತರ. ಭಾರಿ ಬಹಳ ಮಹತ್ವಪೂರ್ಣ, ಭಾರಿ ಅಂದರೆ ಭಾರಿ ಮಹತ್ವಪೂರ್ಣ ಇದು. ನೋಡಿ, ಯಾವುದೇ ಕರ್ಮ ಇದೆಯಲ್ಲ, ಜೀವನನ್ನು ಕರೆದು ಬಲವಂತ ಮಾಡಿ ನೀನು ನನ್ನನ್ನು ಮಾಡು, ಸ್ವೀಕರಿಸು ಎಂದು ಹೇಳುವುದಿಲ್ಲ. ಆದರೆ ಫಲದ ಅಪೇಕ್ಷೆ ಇರುವಂತಹ ಜೀವ ಇದನ್ನಲ್ಲ, ಅಂದರೆ ಭೋಗ ಉಪಭೋಗಗಳ ಫಲದ ಅಪೇಕ್ಷೆ ಇರುವಂತಹ ಜೀವ ರಾಗಿದ್ವೇಷಿ, ಇವನೇ ಏನು ಮಾಡ್ತಾನೆ ಅಂದರೆ ಅವುಗಳನ್ನು ಎಲ್ಲ ಕರೆದು ತಾನು ಕಟ್ಟಿಕೊಳ್ಳುತ್ತಾನೆ. ಅರ್ಥ ಆಯಿತು? ಹಾಂ. ಇನ್ನು ಮುಂದೆ ಪ್ರಶ್ನೆ ಎಂಟುನೂರ ಇಪ್ಪತ್ತ ಎಂಟು, ಕಾರ್ಯ ಮಾಡುತ್ತಿದ್ದರೂ ಕರ್ಮದಿಂದ ಯಾರು ಬಂಧಿತರಾಗುವುದಿಲ್ಲ? ಉತ್ತರ: ಕರ್ಮವು ಅದರ ಫಲದೊಡನೆ ಯಾರನ್ನೂ ಕೂಡ ಬಲವಂತದಿಂದ ತಂದು ಹಾಕುವುದಿಲ್ಲ. ಆದರೆ ಯಾವ ಜೀವನು ಕಾರ್ಯ ಮಾಡುವಾಗ ಅದರ ಫಲದ ಇಚ್ಛೆ ಮಾಡುತ್ತಾನೆ, ಅವನಿಗೆ ಅವನದ್ದೇ ಅಪರಾಧದಿಂದ ಕರ್ಮ ಬಂಧ ಆಗುತ್ತದೆ. ಮತ್ತು ಜ್ಞಾನಿಯಾದ ಮುನಿಯು ರಾಗ, ಭಾವ ಮತ್ತು ಫಲದ ಅಪೇಕ್ಷೆ ಇಲ್ಲದೇ ಇರುವುದರಿಂದ ಕಾರ್ಯ ಮಾಡಿದರೂ ಕರ್ಮಬಂಧ ಆಗುವುದಿಲ್ಲ.
ಇಲ್ಲಿ ದಿಗಂಬರ ಮುನಿಗೆ ಏನು ಕಾರ್ಯ ಅಂತ ಕೇಳಬೇಡ್ರಿ, ಯಾಕೆಂದರೆ ವಿಹಾರ ಇರ್ತದೆ, ಆಹಾರ ಇರ್ತದೆ, ಎಲ್ಲವೂ ಇರ್ತವಲ್ವ, ಸ್ವಾಧ್ಯಾಯ ಇರ್ತದೆ, ಎಲ್ಲದೂ ಇರ್ತದೆ, ಅದೆಲ್ಲ ಕಾರ್ಯನೇ ಇದಾವೆ ಅಲ್ವಾ? ಹಾಂ. ಪ್ರಶ್ನೆ ಎಂಟುನೂರ ಇಪ್ಪತ್ತ ಒಂಬತ್ತು. ಸಮ್ಯಕ್ ದೃಷ್ಟಿಯು ಕರ್ಮ ರಜಗಳನ್ನು ಗ್ರಹಿಸುವುದಿಲ್ಲ, ಇದನ್ನು ಉದಾಹರಣೆ ಸಹಿತವಾಗಿ ಹೇಳಿರಿ. ಗೊತ್ತಾಯ್ತಾ? ಗೊತ್ತಾಯ್ತಲ್ಲ? ಹಾಂ. ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ನಿರ್ಜರ ಅಧಿಕಾರದ ಗಾಥಾ ಸಂಖ್ಯೆ ಇನ್ನೂರ ಇಪ್ಪತ್ನಾಲ್ಕು, ಇನ್ನೂರ ಇಪ್ಪತ್ತ ಐದು, ಇನ್ನೂರ ಇಪ್ಪತ್ತ ಆರು, ಇನ್ನೂರ ಇಪ್ಪತ್ತ ಏಳು ಈ ನಾಲ್ಕು ಗಾಥೆಗಳನ್ನು ಒಂದೇ ಸ್ಥಳದಲ್ಲಿ ಹೇಳುವವರು ಇದ್ದಾರೆ, ಕೇಳಿರಿ. ಪುರಿಸೋ ಜಹ ಕೋವಿ ಇಹ ವಿತ್ತಿನಿಮಿತ್ತಂ ತೋ ಸೇವದೇ ರಾಯಂ ತೋ ಸೇವಿ ದೇದಿರಾಯ ವಿಹೇ ಭೋಗೆ ಸುಹುಪಾಯೇ ಏಮೇವ ಜೀವಪುರಿಸೋ ಕಮ್ಮುರಯಂ ಸೇವದೇ ಸುಹಣಿಮಿತ್ತಂ ತೋ ಸೇವಿ ತೋ ಸೋವಿ ದೇದಿ ಕಮ್ಮೋ ವಿವಿಹೇ ಭೋಗೆ ಸುಹುಪಾಯೇ ಜಹಾ ಪು ಪುಣೋಸೋಣಿಚ್ಛಿಯ. ಇಲ್ಲ, ಇನ್ನೊಂದ್ಸಲ ಕೇಳ್ರಿ. ಜಹಾ ಪುಣಾಸೋಚಿಯ ಪುರುಷೋ ವಿತ್ತಿನಿಮಿತ್ತಂ ನಾ ಸೇವದೇರಾಯಂ ತೋಸೋ ನಾ ದೇದಿರಾಯ ವಿವಿಹೇ ಭೋಗೆ ಸುಹುಪಾಯೇ ಏಮೇವ ಸಮ್ಮದಿಟ್ಟಿ ವಿಸಯತ್ತಂ ಸೇವದೇ ನಾ ಕಮ್ಮರಯಂ ತೋಸೋ ನಾ ದೇದಿ ಕಮ್ಮೋ ವಿವಿಹೇ ಭೋಗೆ ಸುಹುಪಾಯೇ. ಇದು ನಾಲ್ಕು ಗಾಥೆಗಳು ಆದವು. ಈಗ ಈ ಗಾಥೆಗಳ ಅರ್ಥವನ್ನು ಕೇಳಿರಿ. ಹೇಳುತ್ತಾರೆ, ಈ ಜಗತ್ತಿನಲ್ಲಿ ಯಾವನೋ ಒಬ್ಬ ಪುರುಷನು ತಾನು ಜೀವನ ಮಾಡುವ ಸಲುವಾಗಿ ರಾಜನನ್ನು ಸೇವಿಸುತ್ತಾನೆ ಮತ್ತು ಆ ರಾಜನು ಸಹ ಅವನಿಗೆ ಸುಖ ಉತ್ಪನ್ನ ಮಾಡುವ ಅನೇಕ ಪ್ರಕಾರದ ಭೋಗಗಳನ್ನು ಕೊಡುತ್ತಾನೆ. ಇದೇ ಪ್ರಕಾರ ಜೀವ ಹೆಸರಿನ ಪುರುಷನು ಸುಖದ ಸಲುವಾಗಿ ಆ ಕರ್ಮರೂಪಿ ರಜವನ್ನು ಸೇವಿಸುತ್ತಾನೆ. ಅದರಿಂದ ಆ ಕರ್ಮವು ಅವನಿಗೆ ಸುಖ ಉತ್ಪನ್ನ ಮಾಡುವ ಅನೇಕ ಪ್ರಕಾರದ ಭೋಗಗಳನ್ನು ಕೊಡುತ್ತದೆ. ಮತ್ತು ಹೇಗೆ ಅವನೇ ಪುರುಷನು ಜೀವಿಕೆಯ ಸಲುವಾಗಿ ರಾಜನನ್ನು ಸೇವಿಸದೇ ಇದ್ದರೆ ಆ ರಾಜನೂ ಕೂಡ ಆ ಸುಖ ಉತ್ಪನ್ನ ಮಾಡುವ ಅನೇಕ ಪ್ರಕಾರದ ಭೋಗಗಳನ್ನು ಕೊಡುವುದಿಲ್ಲ. ಇದೇ ಪ್ರಕಾರ ಸಮ್ಯಕ್ ದೃಷ್ಟಿ ವಿಷಯದ ಸಲುವಾಗಿ ಕರ್ಮರೂಪಿ ರಜವನ್ನು ಸೇವಿಸುವುದಿಲ್ಲ. ಆ ಕರ್ಮವು ಕೂಡ ಅವನಿಗೆ ಸುಖವನ್ನು ಉತ್ಪನ್ನ ಮಾಡುವ ಅನೇಕ ಪ್ರಕಾರದ ಭೋಗಗಳನ್ನು ಕೊಡುವುದಿಲ್ಲ.
ಇದು ಗಾಥೆಯ ಅರ್ಥ ಆಯಿತು. ಪ್ರಶ್ನೆ ಎಂಟುನೂರ ಮೂವತ್ತು. ಹಿಂದೆ ಹೇಳಿದ ಗಾಥೆಗಳ ಟೀಕಾ ಅರ್ಥವು ಏನು ಇದೆ? ಉತ್ತರ: ಹೇಗೆ ಯಾವನೋ ಒಬ್ಬ ಮನುಷ್ಯ ಫಲದ ಸಲುವಾಗಿ ರಾಜನನ್ನು ಸೇವಿಸುತ್ತಾನೆ, ಅಂದರೆ ರಾಜನಲ್ಲಿಗೆ ಹೋಗುತ್ತಾನೆ, ರಾಜನು ಅವನಿಗೆ ಫಲ ಕೊಡುತ್ತಾನೆ. ಅದೇ ಪ್ರಕಾರ ಜೀವವೂ ಸಹ ಫಲದ ಸಲುವಾಗಿ ಕರ್ಮವನ್ನು ಸೇವಿಸುತ್ತಾನೆ, ಆ ಕರ್ಮವು ಅವನಿಗೆ ಫಲ ಕೊಡುತ್ತದೆ. ಹೇಗೆ ಅವನೇ ಪುರುಷನು ಫಲದ ಸಲುವಾಗಿ ರಾಜನನ್ನು ಸೇವಿಸದೇ ಇದ್ದರೆ ರಾಜನೂ ಕೂಡ ಅವನಿಗೆ ಫಲ ಕೊಡುವುದಿಲ್ಲ. ಅದೇ ಪ್ರಕಾರ ಸಮ್ಯಕ್ ದೃಷ್ಟಿಯು ಫಲದ ಸಲುವಾಗಿ ಕರ್ಮವನ್ನು ಸೇವಿಸುವುದಿಲ್ಲ, ಅದರಿಂದ ಕರ್ಮವು ಅವನಿಗೆ ಫಲ ಕೊಡುವುದಿಲ್ಲ. ಹೀಗೆ ಅಭಿಪ್ರಾಯ ಇದೆ. ಪ್ರಶ್ನೆ ಎಂಟುನೂರ ಮೂವತ್ತ ಒಂದು. ಫಲದ ಆಕಾಂಕ್ಷೆ ಇಲ್ಲದೆಯೇ ಕರ್ಮ ಮಾಡಿದರೆ ಏನು ಆಗುತ್ತದೆ? ಉತ್ತರ: ಫಲದ ಆಕಾಂಕ್ಷೆಯಿಂದ ಕರ್ಮ ಮಾಡಿದರೆ ಅದರ ಫಲವನ್ನು ಪ್ರಾಪ್ತ ಮಾಡಿಕೊಳ್ಳುತ್ತಾನೆ. ಆಕಾಂಕ್ಷೆಯ ಹೊರತು ಕರ್ಮ ಮಾಡಿದರೆ ಅದರ ಫಲವನ್ನು ಪ್ರಾಪ್ತ ಮಾಡಿಕೊಳ್ಳುವುದಿಲ್ಲ. ಇದು ನಿಮಗೆ ಸಾಮಾನ್ಯವಾಗಿ ಅರ್ಥ ಆಯಿತು ಅಂತ ಹೇಳಿ ನನಗೆ ಕಾಣ್ತಾ ಇದೆ. ಯಾವುದೇ ಕೆಲಸ ಮಾಡುವುದರಿಂದ ಕರ್ಮ ಕಟ್ಟುತ್ತದೆ ಅಥವಾ ಬಂಧಿತ ಆಗುತ್ತದೆ ಆ ಥರ ಆಚಾರ್ಯರು ಹೇಳ್ತಿಲ್ಲ. ಅದರಲ್ಲಿ ಇರುವಂತಹ ರಾಗಭಾವ, ದ್ವೇಷಭಾವ ಅಂದರೆ ಇಚ್ಛೆ ಏನಿದೆ ಅದರಿಂದಲೇ ಕರ್ಮ ಕಟ್ಟುತ್ತದೆ ಎನ್ನುವುದು ಇಲ್ಲಿ ಅಭಿಪ್ರಾಯ ಇದೆ ಅಲ್ಲವೇ? ಇದು ಸಾಮಾನ್ಯವಾಗಿ ನಿಮಗೆ ಗೊತ್ತಾಯಿತು ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಪ್ರಶ್ನೆ ಎಂಟುನೂರ ಮೂವತ್ತ ಎರಡು. ಯಾರಿಗೆ ಫಲದ ಇಚ್ಛೆಯೇ ಇಲ್ಲ ಅವನು ಕಾರ್ಯವನ್ನು ಏಕೆ ಮಾಡುತ್ತಾನೆ? ಇದು ಇಲ್ಲಿ ಬರಬೇಕಾದ ಪ್ರಶ್ನೆಯೇ ಇದೆ ಅಲ್ವಾ? ಹಿಂದೆ ಹೇಳಿದ್ದು ನೀವು ನಿಮಗೆ ಸರಿಯಾಗಿ ಗೊತ್ತಾದರೆ ಈ ಪ್ರಶ್ನೆ ಸರಿಯೇ ಇದೆ ಅಲ್ವಾ? ಹಾಂ, ಇಲ್ಲಿ ಪ್ರಶ್ನೆ ಏನಿದೆ, ಎಷ್ಟು ಸುಂದರವಾಗಿದೆ ನೋಡ್ರಿ. ಪ್ರಶ್ನೆ ಎಂಟುನೂರ ಮೂವತ್ತ ಎರಡು, ಯಾರಿಗೆ ಫಲದ ಇಚ್ಛೆಯೇ ಇಲ್ಲ ಅವನು ಕಾರ್ಯವನ್ನು ಏಕೆ ಮಾಡುತ್ತಾನೆ ಅಲ್ವಾ? ಹಾಂ, ಇದು ಬಹಳ ಸರಳವಾದ ಬಿಂದು ಅಲ್ವಾ? ಹಾಂ, ಈಗ ಉತ್ತರ ಕೇಳ್ರಪ್ಪ ಹಾಗಾರೆ. ಜ್ಞಾನಿಗೆ ಪರಾಧೀನತೆಯಿಂದ ಕರ್ಮ ಬಂದು ಬೀಳುತ್ತದೆ, ಅವನು ಜ್ಞಾನದಿಂದ ಚಂಚಲನಾಗುವುದಿಲ್ಲ. ಆ ಅವಸ್ಥೆಯಲ್ಲಿ ಜ್ಞಾನಿಯು ಮಾಡುತ್ತಾನೆಯೋ ಅಥವಾ ಇಲ್ಲವೆಂಬುದು ಗೊತ್ತಾಗುವುದಿಲ್ಲ. ಈ ಮಾತನ್ನು ಯಾರು ತಿಳಿಯಬಲ್ಲರು? ಜ್ಞಾನಿಯ ಮಾತನ್ನು ಜ್ಞಾನಿಯೇ ತಿಳಿಯುತ್ತಾನೆ. ಜ್ಞಾನಿಯ ಪರಿಣಾಮ ತಿಳಿಯುವ ಸಾಮರ್ಥ್ಯ ಅಜ್ಞಾನಿಗೆ ಇರುವುದಿಲ್ಲ. ಜ್ಞಾನಿ ಈ ಶಬ್ದದಿಂದ ಅವಿರತ ಸಮ್ಯಕ್ ದೃಷ್ಟಿಯಿಂದ ಮೇಲಿನ ಎಲ್ಲ ಗುಣಸ್ಥಾನಗಳಲ್ಲಿ ಜ್ಞಾನಿ ಇದ್ದಾರೆ ಎಂದು ಇಲ್ಲಿ ತಿಳಿಯಬೇಕು. ಅವುಗಳಲ್ಲಿ ಅವಿರತ ಸಮ್ಯಕ್ ದೃಷ್ಟಿ, ದೇಶವಿರತ, ಮತ್ತು ಆಹಾರ ವಿಹಾರ ಮಾಡುವಂಥ ಮುನಿಗಳಿಗೆ ಬಾಹ್ಯ ಕ್ರಿಯೆಗಳಲ್ಲಿ ಪ್ರವೃತ್ತಿ ಆಗುತ್ತದೆ. ಆದರೂ ಕೂಡ ಅಂತರಂಗ ಮಿಥ್ಯಾತ್ವದ ಅಭಾವದಿಂದ ಮತ್ತು ಯಥಾಸಂಭವ ಕಷಾಯಗಳ ಅಭಾವದಿಂದ ಕ್ರಿಯೆಗಳು ಉಜ್ವಲವಾಗುತ್ತವೆ. ಅದರಿಂದ ಅವುಗಳ ಉಜ್ವಲತೆಯನ್ನು ಅವರೇ ತಿಳಿಯುತ್ತಾರೆ. ಮಿಥ್ಯಾದೃಷ್ಟಿಯು ಅವರ ಉಜ್ವಲತೆಯನ್ನು ತಿಳಿಯುವುದಿಲ್ಲ. ಮಿಥ್ಯಾದೃಷ್ಟಿಯು ಬಹಿರಾತ್ಮ ಇದ್ದಾನೆ, ಅವನು ಒಳಿತು ಕೆಡುಕುಗಳನ್ನು ಬಾಹ್ಯದಿಂದಲೇ ನಂಬುತ್ತಾನೆ. ಅಂತರಾತ್ಮನ ಗತಿ ಮಿಥ್ಯಾದೃಷ್ಟಿಯು ಹೇಗೆ ತಿಳಿಯಬಲ್ಲನು? ತಿಳಿಯಲು ಸಾಧ್ಯ ಇಲ್ಲ. ಪ್ರಶ್ನೆ ಎಂಟುನೂರ ಮೂವತ್ತ ಮೂರು, ಸಮ್ಯಕ್ ದೃಷ್ಟಿ ನಿಶಂಕ ಹೇಗೆ ಇರುತ್ತಾನೆ? ಇದಕ್ಕೆ ಉತ್ತರ ರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ನಿರ್ಜರ ಅಧಿಕಾರದ ಗಾಥ ಸಂಖ್ಯೆ ಇನ್ನೂರ ಇಪ್ಪತ್ತ ಎಂಟನ್ನು ಹೇಳುತ್ತಾರೆ, ಕೇಳಿರಿ. ಸಮ್ಮಾದಿಟ್ಟಿ ಜೀವ ನಿಸ್ಸಂಖ ಹೋಂತಿ ನಿಬ್ಬಯಾತೇಣ ಸತ್ತಭಯ ವಿಪಮುಖ ಜಮ್ಮ ತಮ್ಮಾದು ನಿಸ್ಸಂಖ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಸಮ್ಯಕ್ ದೃಷ್ಟಿ ಜೀವಗಳು ನಿಶ್ಶಂಕರು ಇರುತ್ತಾರೆ. ಅದರ ಸಲುವಾಗಿ ಅವರು ನಿರ್ಭಯರೂ ಇರುತ್ತಾರೆ. ಕಾರಣ, ಸಪ್ತಭಯದಿಂದ ರಹಿತರು ಅವರು ಇರುತ್ತಾರೆ, ಅದರಿಂದ ನಿಶ್ಶಂಕರು ಇರುತ್ತಾರೆ. ಇದು ಗಾಥೆಯ ಅರ್ಥ ಆಯಿತು. ಪ್ರಶ್ನೆ ಎಂಟುನೂರ ಮೂವತ್ತ ನಾಲ್ಕು, ಸಮ್ಯಕ್ ದೃಷ್ಟಿಗೆ ಯಾವ ಯಾವ ಭಯಗಳು ಇರುವುದಿಲ್ಲ? ಭಾಳ ಮಹತ್ವಪೂರ್ಣ ಬಿಂದು. ಯಾಕೆಂದರೆ ನೀವು ಇಲ್ಲಿಂದನೇ ಇದನ್ನು ಬರೆದು ಬರೆದು ಕಲಿತುಕೊಂಡು ಹೋಗಬೇಕು. ಇಲ್ಲಿಂದ ನೀವು ವ್ಯತ್ಯಾಸ ಮಾಡಿಕೊಂಡು ಹೋದರೆ ಇನ್ನು ಮುಂದೆ ಈ ವಿಷಯದಲ್ಲಿ ಅನೇಕ ಪ್ರಶ್ನೆ ಉತ್ತರಗಳು ಬರುವ ಇದ್ದಾವೆ. ಆದ್ದರಿಂದ ಹೇಗಾದರೂ ಮಾಡಿ ಇದನ್ನು ಇಲ್ಲಿಂದನೇ ಸರಿಯಾಗಿ ಅರ್ಥ ಮಾಡ್ಕೊಂಡು ಹೋಗ್ರಿ. ಅರ್ಥ ಆಯ್ತಿಲ್ಲ? ಪ್ರಶ್ನೆ ಏನಪ್ಪ? ಇದನ್ನ ಬರ್ಕೊಳ್ರಿ, ಬರ್ಕೊಂಡು ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕೆಂದರೆ ಇದರ ಮೇಲೇ ಇನ್ನೆಲ್ಲ ಅನೇಕ ಪ್ರಶ್ನೆಗಳು ಮತ್ತು ಉತ್ತರಗಳು ಬರುವವು ಇದ್ದಾವೆ. ಆದ್ದರಿಂದ ಇದನ್ನು ನೀವು ಬರೀಲೇಬೇಕಾಗ್ತದೆ, ಈಗ ಅನಿವಾರ್ಯ ಇದೆ, ಬರೆದು ಕಲಿಬೇಕಾಗ್ತದೆ. ಇನ್ನೊಂದ್ಸಲ ಕೇಳ್ರಿ, ಪ್ರಶ್ನೆ ಎಂಟುನೂರ ಮೂವತ್ತ್ನಾಲ್ಕು, ಸಮ್ಯಕ್ ದೃಷ್ಟಿಗೆ ಯಾವ ಯಾವ ಭಯಗಳು ಇರುವುದಿಲ್ಲ? ಭಯ ಅಂದರೆ ಹೆದರಿಕೆ, ಅಂಜಿಕೆ, ಗೊತ್ತಾಯ್ತು? ಹಾಂ. ಉತ್ತರ: ಇಹಲೋಕ ಭಯ, ಪರಲೋಕ ಭಯ, ವೇದನಾ ಭಯ, ಅರಕ್ಷಾ ಭಯ, ಅಗುಪ್ತಿ ಭಯ, ಮರಣ ಭಯ, ಆಕಸ್ಮಿಕ ಭಯ. ಎಷ್ಟಾದವಪ್ಪ? ಎಷ್ಟಾದ್ರೂ ಹೇಳ್ರಿ.
ಏಳು ಅದು ಅಲ್ವಾ? ಹಾಂ, ಅದನ್ನು ಬರ್ಕೊಳ್ರಿ. ಅದರ ಮೇಲೆ ಇನ್ನು ಪ್ರಶ್ನೋತ್ತರಗಳು ಎಲ್ಲ ನಡೀತಾವೆ. ಪ್ರಶ್ನೆ ಎಂಟುನೂರ ಮೂವತ್ತ ಐದು, ಸಮ್ಯಕ್ ದೃಷ್ಟಿಗೆ ಇಹಲೋಕ ಭಯ ಮತ್ತು ಪರಲೋಕ ಭಯ ಏಕೆ ಇರುವುದಿಲ್ಲ? ಈಗ ಇದರ ಉತ್ತರವನ್ನು ಕೇಳಿರಿ. ಈ ಭವದಲ್ಲಿ ಜನರಿಗೆ ಭಯ ಇರುತ್ತದೆ, ಅಂದರೆ ಅಂಜಿಕೆ ಇರುತ್ತದೆ. ಈ ಜನರು ನನಗೆ ಏನಾದರೂ ಕೆಡುಕು ಮಾಡಬಲ್ಲರೋ ಏನು ಎಂದು. ಹೀಗೆ ಇರುವುದಕ್ಕೆ ಇಹಲೋಕ ಭಯ ಅನ್ನುತ್ತಾರೆ. ಮುಂದಿನ ಭವದಲ್ಲಿ ಏನಾಗುವುದೋ ಏನು ಎಂಬ ಭಯಕ್ಕೆ ಪರಲೋಕ ಭಯ ಅನ್ನುತ್ತಾರೆ. ಜ್ಞಾನಿಯು ನನ್ನ ಅಂದರೆ ಜ್ಞಾನಿ ಏನು ತಿಳಿತಾನೆ ಅದನ್ನ ಹೇಳ್ತಾರೆ. ಜ್ಞಾನಿಯು ನನ್ನ ಲೋಕವು ಚೈತನ್ಯ ಸ್ವರೂಪ ಮಾತ್ರ ಏಕ ನಿತ್ಯವಿದೆ ಎಂದು ತಿಳಿಯುತ್ತಾನೆ. ಈ ಲೋಕದ ಹೊರತು ಅನ್ಯವಿರುವುದು ಎಲ್ಲವೂ ಪರಲೋಕ ಇದೆ. ನನ್ನ ಲೋಕವನ್ನು ಯಾರೂ ಕೆಡಿಸುವವರು ಇಲ್ಲ. ಹೀಗೆ ವಿಚಾರ ಮಾಡಿ ಜ್ಞಾನಿಯು ತನ್ನನ್ನು ಸ್ವಾಭಾವಿಕ ಜ್ಞಾನ ರೂಪದಿಂದ ಅನುಭವಿಸಿದಾಗ ಯಾರೂ ಕೆಡಿಸುವವರು ಇಲ್ಲ. ಹೀಗೆ ವಿಚಾರ ಮಾಡಿ ಅವನಿಗೆ ಹೀಗೆ ವಿಚಾರ ಬರುತ್ತದೆ ಅಲ್ವಾ? ತನ್ನನ್ನು ಸ್ವಾಭಾವಿಕ ಜ್ಞಾನದಿಂದ ಅನುಭವಿಸಿದಾಗ ಇಹಲೋಕ ಭಯ ಹೇಗೆ ಆದೀತು ಎಂದೂ ಆಗಲು ಸಾಧ್ಯ ಇಲ್ಲ. ಇದು ನಿಮಗೆ ಅರ್ಥ ಆಯ್ತಲ್ಲ? ಅಂದರೆ ಜ್ಞಾನಿ ಏನು ತಿಳಿತಾನಪ್ಪ? ಜ್ಞಾನ ಏ ಜ್ಞಾನಿ ಏನು ತಿಳಿತಾನೆ? ನನ್ನ ಅಂದರೆ ಅವನು ಹೀಗೆ ವಿಚಾರ ಮಾಡ್ತಾನೆ. ಏನು ಅಂದರೆ ತನ್ನನ್ನು ಸ್ವಾಭಾವಿಕ ಜ್ಞಾನ ರೂಪದಿಂದ ಅನುಭವಿಸಿದಾಗ ಅವನು ಇಹಲೋಕ ಭಯ ಹೇಗೆ ಆದೀತು ಅಲ್ವಾ? ಪರಲೋಕ ಭಯನೂ ಇಲ್ಲ, ಇಹಲೋಕ ಭಯನೂ ಅವನಿಗೆ ಇರುವುದಿಲ್ಲ. ಇನ್ನು ಮುಂದೆ ಹಾಗಾದರೆ ಸಮ್ಯಕ್ ದೃಷ್ಟಿಗೆ ವೇದನಾ ಭಯ ಏಕೆ ಇರುವುದಿಲ್ಲ? ಉತ್ತರ: ವೇದನಾ ಅಂದರೆ ಸುಖ ದುಃಖವನ್ನು ಭೋಗಿಸುವುದು. ಜ್ಞಾನಿಗೆ ತನ್ನ ಜ್ಞಾನ ಮಾತ್ರ ಸ್ವರೂಪವನ್ನೇ ಭೋಗಿಸುವುದು ಇದೆ. ಪರದಿಂದ ಬಂದಂಥ ಅಂದರೆ ಪುದ್ಗಲದಿಂದ ಆಗುವಂಥ ವೇದನೆಗೆ ವೇದನೆಯೆಂದೇ ಅವನು ತಿಳಿಯುವುದಿಲ್ಲ. ಅದರಿಂದ ಇವನಿಗೆ ಪರದಿಂದ ಬಂದಂಥ ವೇದನೆಯ ಭಯವೇ ಇರುವುದಿಲ್ಲ. ಸದೈವ ಅಂದರೆ ಯಾವಾಗಲೂ ನಿರ್ಭಯನಾಗಿ ಜ್ಞಾನದ ಅನುಭವ ಮಾಡುತ್ತಾನೆ. ಇದು ಗೊತ್ತಾಯ್ತಲ್ಲ? ಹಾಂ, ಅಂದರೆ ಏನು ಇಲ್ಲಿ ವೇದನೆ ಯಾವ ಕರ್ಮದಪ್ಪ? ವೇದನೀಯ ಕರ್ಮದ್ದು. ಅದು ಏನು ಮಾಡ್ತದೆ? ಸುಖ ದುಃಖವನ್ನು ಕೊಡುತ್ತದೆ ಅಲ್ವಾ? ಆದರೆ ಇವನು ಅಂದರೆ ಜ್ಞಾನದ ಅನುಭವ ಮಾಡುತ್ತಾ ಇರುತ್ತಾನೆ. ಆದ್ದರಿಂದ ಪರದ್ರವ್ಯ ಅಂದರೆ ಪುದ್ಗಲದಿಂದ ಬಂದಂತಹ ಆ ಸುಖ ದುಃಖಗಳನ್ನು ವೇದನೆ ಎಂದು ತಿಳಿಯುವುದಿಲ್ಲ. ಆದ್ದರಿಂದ ವೇದನೆಯ ಅವನಿಗೆ ಭಯವೇ ಇರುವುದಿಲ್ಲ ಅಲ್ವಾ?
ಯಾವಾಗಲೂ ನಿರ್ಭಯನಾಗಿ ಅವನು ಜ್ಞಾನದ ಅನುಭವವನ್ನು ಮಾಡುತ್ತಾ ಇರುತ್ತಾನೆ. ಹಾಗ ಇನ್ನು ಮುಂದೆ ಪ್ರಶ್ನೆ ಎಂಟುನೂರ ಮೂವತ್ತ ಏಳು, ಸಮ್ಯಕ್ ದೃಷ್ಟಿಗೆ ಅರಕ್ಷಾ ಭಯ ಏಕೆ ಇರುವುದಿಲ್ಲ? ಉತ್ತರ, ಸತ್ತೆಯು ಯಾವಾಗಲೂ ನಾಶವಾಗುವುದಿಲ್ಲ. ಜ್ಞಾನವು ಸತ್ತಾರೂಪ ಸ್ವರೂಪವಿದೆ. ಆದ್ದರಿಂದ ಜ್ಞಾನವು ಸ್ವತಃ ರಕ್ಷಿತವಿದೆ. ಜ್ಞಾನಿಗೆ ಅರಕ್ಷದ ಭಯವೇ ಇರುವುದಿಲ್ಲ. ನಿಶ್ಶಂಕನಾಗಿ ತನ್ನ ಸ್ವಾಭಾವಿಕ ಜ್ಞಾನವನ್ನೇ ಅವನು ಅನುಭವಿಸುತ್ತಾನೆ. ಗೊತ್ತಾಯ್ತಪ್ಪ? ಅರಕ್ಷ ಅಂದರೆ ರಕ್ಷಣೆ ಮಾಡುವವರು ಯಾರೂ ಇಲ್ಲ ಅಂತ ಅರ್ಥ. ಆದರೆ ಆ ರೀತಿ ಆಗೋದಿಲ್ಲ. ಯಾಕೆಂದರೆ ಸತ್ತೆಯು ಯಾವಾಗಲೂ ನಾಶ ಆಗೋದಿಲ್ಲ. ಅಂದರೆ ಸತ್ತ, ಸತ್ತೆ ಎರಡು ಶಬ್ದ ಬರ್ತದೆ. ಸತ್ತ ಅಥವಾ ಸತ್ತೆ ಅಂತಂದರೆ ಯಾವುದು ಶಾಶ್ವತವಾಗಿ ಇರುತ್ತದೆಯೋ ಅದನ್ನು ಸತ್ತ ಎಂದು ಹೇಳಲಾಗ್ತದೆ. ಅಂದರೆ ಆತ್ಮನ ಸತ್ತ ಶಾಶ್ವತವಾದ್ದು ಇದೆ, ಶರೀರದ್ದಲ್ಲ. ಶರೀರ ಪದೇ ಪದೇ ಬದಲಾಗ್ತಿರ್ತದೆ, ಆದರೆ ಆತ್ಮ ಶಾಶ್ವತವಾಗಿ ಇದ್ದಾನೆ ಅಲ್ವಾ? ಸತ್ತದ ನಾಶವನ್ನು ನಾಶವನ್ನು ಮೂರು ಲೋಕದಲ್ಲಿ ಯಾರೂ ಯಾವ ಕಾರಣದಿಂದನೂ ಮಾಡೋಕ್ಕಾಗಲ್ಲ ಅಲ್ವಾ? ಆದ್ದರಿಂದ ನಾನು ಸ್ವತಃ ರಕ್ಷಿತ ಇದ್ದೇನೆ, ನನ್ನನ್ನು ರಕ್ಷಣೆ ಮಾಡುವ ಯಾರೂ ಅವಶ್ಯಕತೆ ಇಲ್ಲ ಅಲ್ವಾ? ಯಾಕೆಂದರೆ ಸ್ವತಃ ರಕ್ಷಿತ ವಸ್ತುವನ್ನು ಯಾರು ನಾಶ ಮಾಡೋದಕ್ಕೆ ಸಾಧ್ಯ? ಆ ಆದ್ದರಿಂದ ಅವನಿಗೆ ನನ್ನನ್ನು ಯಾರು ರಕ್ಷಣೆ ಮಾಡುವವರು ಇಲ್ಲ ಇಲ್ಲ ಎನ್ನುವಂಥ ಭಯ ಇರುವುದಿಲ್ಲ ಅಲ್ವಾ? ಯಾಕೆಂದರೆ ಆತ್ಮದ ನಾಶವೇ ಆಗುವುದಿಲ್ಲ ಅಂದ ಪಕ್ಷದಲ್ಲಿ ಮತ್ತದನ್ನು ಯಾರು ಏನು ಮಾಡೋದಕ್ಕಾಗ್ತದೆ ಅಲ್ವಾ? ಹಾಂ, ಹಾಗಾಗಿ ಅವನೇನು ಮಾಡ್ತಾನೆ, ನಿಶ್ಶಂಕನಾಗಿ ತನ್ನ ಸ್ವಾಭಾವಿಕ ಜ್ಞಾನವನ್ನೇ ಅನುಭವಿಸುತ್ತಾ ಇರುತ್ತಾನೆ. ಅರ್ಥ ಆಯ್ತಲ್ಲ? ಹ್ಞೂ. ಹಾಗಾದರೆ ಇನ್ನು ಮುಂದೆ ಪ್ರಶ್ನೆ ಎಂಟುನೂರ ಮೂವತ್ತ ಎಂಟು, ಸಮ್ಯಕ್ ದೃಷ್ಟಿಗೆ ಅಗುಪ್ತಿ ಭಯ ಏಕೆ ಇರುವುದಿಲ್ಲ? ಉತ್ತರ, ಎಲ್ಲಿ ಯಾರ ಪ್ರವೇಶವಾಗುವುದಿಲ್ಲವೋ ಅಂತಹ ಕೋಟೆ, ದುರ್ಗ ಆದಿಗಳ ಹೆಸರು ಗುಪ್ತಿ ಇದೆ. ಅಲ್ಲಿ ಜೀವನು ನಿರ್ಭಯನಾಗಿ ಇರುತ್ತಾನೆ. ಯಾವುದು ಗುಪ್ತ ಪ್ರದೇಶವಿಲ್ಲ, ಅಂದರೆ ಬಯಲು ಪ್ರದೇಶವಿದೆ, ಅದಕ್ಕೆ ಅಗುಪ್ತಿ ಅನ್ನುತ್ತಾರೆ. ಅಲ್ಲಿ ಇರುವ ಜೀವಿಗಳಿಗೆ ಭಯ ಇರುತ್ತದೆ. ಆದರೆ ಜ್ಞಾನಿಯು ವಿಚಾರ ಮಾಡುತ್ತಾನೆ, ಯಾವುದು ವಸ್ತುವಿನ ನಿಜ ಸ್ವರೂಪವಿದೆಯೋ ಅಲ್ಲಿ ಪರಮಾರ್ಥದಿಂದ ಬೇರೆಯ ವಸ್ತುಗಳ ಪ್ರವೇಶ ಆಗುವುದಿಲ್ಲ. ಅದರಿಂದ ಜ್ಞಾನಿಗೆ ಭಯವು ಹೇಗೆ ಆದೀತು? ಜ್ಞಾನಿಯು ತನ್ನ ಸ್ವಾಭಾವಿಕ ಜ್ಞಾನ ಸ್ವರೂಪವನ್ನು ನಿಶ್ಶಂಕವಾಗಿ ನಿಶ್ಶಂಕಿತನಾಗಿ ಅನುಭವಿಸುತ್ತಾನೆ. ನೋಡಿ, ಈ ವಿಷಯ ನಿಮಗೆ ಗೊತ್ತಾಯಿತು.
ಗೊತ್ತಾಗಿರ್ಬೋದು ಅನ್ಸುತ್ತೆ ನನಗೆ. ನೋಡಿ, ಇಲ್ಲಿ ಏನಾಗ್ತದೆ ಅಂತಂದರೆ, ಯಾವುದಾದರೂ ಭದ್ರವಾದ ಕೋಟೆ ಅಂದರೆ ಎಲ್ಲ ಬೇಡ ಈಗ. ಹಾಗಾದರೆ ನೀವು ಕೂಡ ಅಷ್ಟೇ, ಈಗ ಕೋಟೆಯ ವಿಷಯ ಇರಲಿ, ನಿಮ್ಮ ಮನೆಯಲ್ಲಿ ನೀವು ಎಲ್ಲ ಅಂದರೆ ಬಾಗಿಲುಗಳನ್ನು ಹಾಕಿಕೊಂಡು ಸುರಕ್ಷಿತವಾಗಿ ಎಲ್ಲಿಯಾದರೂ ಮಲಗಿದರೆ, ಕುಳಿತರೆ ನಿಮಗೆ ನೆಮ್ಮದಿ ಇರ್ತದೆ ಅಲ್ವಾ? ಅಂದರೆ ಯಾರು ಕಳ್ಳ ಕಾಕರು ಬರೋದಿಲ್ಲ, ಯಾವುದೇ ಪ್ರಾಣಿಗಳು, ಹಾವು, ಹಲ್ಲಿ ಅಂಥದ್ದು ಯಾವುದು ಬರೋದಿಲ್ಲ ಅಂತ ಹೇಳಿ ಇರ್ತದೆ. ಅದೇನೇ ಅಕಸ್ಮಾತ್ ನೀವೇನಾದ್ರು ಯಾವ್ದಾದ್ರು ಸ್ಮಶಾನ ಬಯಲು ಪ್ರದೇಶದಲ್ಲಿ ಮಲಗಿದರೆ ಎಲ್ಲ ರೀತಿ ಹೆದರಿಕೆ ಇರ್ತದೆ ಅಲ್ವಾ? ಹೌದು, ಯಾವುದು ಏನು ಬರ್ತದೋ ಏನೋ ಹಾಗೆ ಹೀಗೆ ಅಂತ. ಆದರೆ ಇಲ್ಲಿ ಆ ರೀತಿ ಇಲ್ಲ. ಇಲ್ಲಿ ಜ್ಞಾನಿ ಏನನ್ನು ತಿಳಿತಾನೆ? ನಾನು ನನ್ನ ಸ್ವರೂಪದಲ್ಲೇ ಇದ್ದೇನೆ, ನಿಶ್ಶಂಕ ಇದ್ದೇನೆ, ಇದನ್ನು ಯಾರು ಅಪಹರಿಸಲು ಅಥವಾ ಆಕ್ರಮಣ ಮಾಡಲು ಸಾಧ್ಯ ಇಲ್ಲ ಎಂದು ತಿಳಿಯುತ್ತಾನೆ ಅಲ್ವಾ? ಹಾಂ, ಈಗ ಸಮಯ ಆಯ್ತು, ನಾಳೆ ಬರ್ರಿ.